ಕರ್ನಾಟಕದ ಸಮಸ್ತ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತ ಭಟ್. ಇದೀಗ ಹೆಡ್ಲೈನ್ಸ್. ಸುರಪುರ ನಗರದಲ್ಲಿ ಅದ್ಧೂರಿಯಾಗಿ ನಡೆಯಿತು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ. ನಾನು ಏನೇ ಮಾಡಿದ್ರು ನಿಮ್ಗೆ ಹೇಳ್ಬೇಕಾ? ಡಿಕೆ ಶಿವಕುಮಾರ್ ಹೇಳಿಕೆ. ಪೋಷಕರನ್ನು ಧಿಕ್ಕರಿಸಿ ಭೀಮ್ರವರ ಪುತ್ಥಳಿಯ ಮುಂದೆ ಸರಳ ವಿವಾಹ. ಚಲಿಸುವ ರೈಲಿನ ಬಾಗಿಲಿನಲ್ಲಿ ನೇತಾಡಿ ವೃದ್ಧನ ಹುಚ್ಚಾಟ. ನಾವು ಮನೆಯಲ್ಲಿ ಸಹೋದರರು, ಪಕ್ಷ ಅಂತ ಬಂದ್ರೆ ಬೇರೆ ಬೇರೆ, ರಮೇಶ್ ಜಾರಕಿಹೊಳಿ ಹೇಳಿಕೆ. ಮೆಟ್ರೋ ಟ್ರ್ಯಾಕ್ಗೆ ಹಾರಿ ಆತ್ಮಹತ್ಯೆಗೆ ಯತ್ನ. ದರ್ಶನ್ ಸಲ್ಗೆ 32 ಇಂಚಿನ ಟಿವಿ, ಕಿರಿಕ್ ಮಾಡಿದ್ರ ದರ್ಶನ್. ಸುರಪುರದ ಸರ್ದಾರ್ ವಲ್ಲಭ ಭಾಯ್ ಪಟೇಲರವರ ಚೌಕದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸುರಪುರ ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಚೌಕದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರಾದ ಶ್ರೀ ರಾಜವೇಣುಗೋಪಾಲ್ ನಾಯಕ, ಕಲ್ಯಾಣ ಕರ್ನಾಟಕ ಸ್ವತಂತ್ರ ಸಿಗಲು ನಮ್ಮ ಸುರಪುರದ ಅರಸು ಮನೆತನದ ಶ್ರಮ ಇದೆ. ಅದರ ಬಗ್ಗೆ ವಲ್ಲಭಭಾಯಿ ಪಟೇಲ್ರ ದಿಟ್ಟ ಹೋರಾಟವನ್ನು ಮರೆಯುವಂತಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಮ್ಮ channel ಜೊತೆಗೆ ಮಾತನಾಡಿದ ತಹಶೀಲ್ದಾರ್ ಶ್ರೀ HA ಸರಕವಾಸ್, ಭಾರತಕ್ಕೆ 1947ರಲ್ಲಿ ಸ್ವತಂತ್ರ ಸಿಕ್ಕರೂ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ನಿಜಾಮನ ಆಳ್ವಿಕೆಯಲ್ಲಿತ್ತು. ಭಾರತ ಸರ್ಕಾರದ ಅಂದಿನ ಗೃಹ ಮಂತ್ರಿಗಳಾದ ಸರ್ದಾರ್ ವಲ್ಲಭಭಾಯ್ ಪಟೇಲರು ಪೊಲೀಸ್ ಕಾರ್ಯಾಚರಣೆಯ ಮುಖಾಂತರ ನಿಜಾಮನನ್ನು ಸೋಲಿಸಿ ಸ್ವಾತಂತ್ರ್ಯ ಒದಗಿಸಿಕೊಟ್ಟರು ಮತ್ತು ನಮ್ಮ ಸುರಪುರ ನಗರದಲ್ಲಿರುವ ಸರ್ದಾರ್ ಪಟೇಲರ ಪ್ರತಿಮೆ ಅಪರೂಪವಾಗಿದ್ದು ಈ ಆವರಣವನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದು ಹೇಳಿದರು. ತಾಲೂಕು ಆಡಳಿತದ ಸಮಸ್ತ ಅಧಿಕಾರಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಕುರಿತು ವಿಶೇಷ ಉಪನ್ಯಾಸ ನೀಡಿದ ನಿವೃತ್ತ ಉಪನ್ಯಾಸಕರಾದ ಶ್ರೀ ವೇಣುಗೋಪಾಲ್ ಜೇವರ್ಗಿ ಮಾತನಾಡಿ, ಭಾರತ ಸ್ವತಂತ್ರ ಪಡೆದ ನಂತರ ಅಂದರೆ 13 ತಿಂಗಳು ಗಳಿಸಿದ ಮೇಲೆ ಈ ಭಾಗಕ್ಕೆ ಸ್ವತಂತ್ರ ಸಿಕ್ಕಿತು. ಇದರಲ್ಲಿ ನಮ್ಮ ಸುರಪುರ ನಾಯಕರ ಸೇವೆ ಅಪಾರವಾದುದು. ಅದಲ್ಲದೆ ಸರ್ಕಾರದ ಗಮನಕ್ಕೆ ತರುವಂತೆ ಶಾಸಕರಲ್ಲಿ ಮನವಿ ಮಾಡಿದರು. ವಿವಿಧ ಶಾಲಾ ಮಕ್ಕಳು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ವಲ್ಲಭಾಯ್ ಚೌಕ್ ಹತ್ರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಉತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗಾಗಲೇ ನಮ್ಮ ಜೊತೆಲಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರು ಈ ಒಂದು ಕಲ್ಯಾಣ ಕರ್ನಾಟಕದ ಕುರಿತು ಮಾತಾಡೋದಕ್ಕೆ ಅವ್ರ ಜೊತೆ ಮಾತಾಡೋಣ. ಸರ್, ನಾವು ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಈ ಒಂದು ಕಲ್ಯಾಣ ಕರ್ನಾಟಕದ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ಶ್ರಮ ಪಟ್ಟಂತ ನಮ್ಮ ಹಲವಾರು ಇವರ ಸೇನಾನಿಗಳಲ್ಲಿ ನಮ್ಮ ಸುರಪುರದ ಕೊಡುಗೆ ಕೂಡ ಅಪಾರವಾಗಿದೆ. ಅದರ ಕುರಿತು ತಾವೇನು ಹೇಳ್ತೀರಿ?
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಂತೆ ಸ್ವಾತಂತ್ರ್ಯ ಲಭಿಸಲು ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅದಾದ ನಂತರ ಈ ಒಂದು ದೇಶದಲ್ಲಿರ್ತಕ್ಕಂಥ ಸ್ವಲ್ಪ ಭಾಗಗಳು ಇನ್ನೂ ಸ್ವತಂತ್ರ ಸಿಕ್ಕಿರೋದಿಲ್ಲ. ಮುಂದೆ ಸುಮಾರು 13 ತಿಂಗಳ ನಂತರ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಆಪರೇಷನ್ ಪೋಲೋ ಕಾರ್ಯಕ್ರಮದ ಮೂಲಕ ಈ ಒಂದು ಭಾಗ ಒಂದು ಹೈದರಾಬಾದ್ ನಿಜಾಮರ ಒಂದು ಕಪಿಮುಷ್ಟಿಯಿಂದ ಸ್ವತಂತ್ರ ಸಿಗ್ತದೆ. ಅದರಲ್ಲಿ ಇಲ್ಲಿ ಸ್ಥಳೀಯ ಮಹನೀಯರದು ಬಹಳಷ್ಟು ಪ್ರಮುಖ ಪಾತ್ರ ಇದೆ. ಅದರಲ್ಲಿ ಎಸ್ಪೆಷಲಿ.
ಶ್ರೀ ರಾಜ ವೇಣುಗೋಪಾಲ್ ನಾಯಕರು ಇವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಹಿತನುಡಿಗಳನ್ನು ಹೇಳಿದ್ದಕ್ಕಾಗಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಈ ಒಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಎಂದು ಈ ವೇದಿಕೆ ಮೇಲೆ ಇದ್ದಂತ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, DO ಸಾಹೇಬ್ರೆ ಹಾಗೂ ಈಗ ತಾನೇ ಭಾಷಣ ಮಾಡಿದಂತ ವೇಣುಗೋಪಾಲ್ ಜೇವರ್ಗಿ ಅವರೇ, ಸರ್ ಅವರೇ, ಹಾಗೂ ತಾಲೂಕು ಜಿಲ್ಲಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವೆಂಕಟಪ್ಪ ನಾಯ್ಕ ಅವರೇ ಮತ್ತು ಕಮಿಷನರ್ ಅವರೇ.
ನಾನು ಏನೇ ಮಾಡಿದ್ರು ಯಾರನ್ನೇ ಭೇಟಿಯಾದ್ರೂ ನಿಮ್ಗೆ ಹೇಳಲೇಬೇಕಾ ಅಂತ ಸುದ್ದಿಗಾರರಿಗೆ ಡಿಕೆ ಶಿವಕುಮಾರ್ ಪ್ರಶ್ನೆಯೊಂದನ್ನ ಕೇಳಿದ್ದಾರೆ. ವಿದೇಶದಲ್ಲಿ ಡಿಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಭೇಟಿ ಹಾಗೂ ಮಾತುಕತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗಿದ್ದು, ಈ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನಮ್ ಪಾರ್ಟಿ ನಮ್ ಲೀಡರ್ ನನ್ನಿಷ್ಟ, ಏನ್ ಮಾಡ್ಬೇಕು ಎಲ್ಲವನ್ನೂ ನಿಮ್ಗೆ ಹತ್ರ ಹೇಳ್ಬೇಕಾ ಎಂದು ಡಿಕೆ ಸಿಡಿಮಿಡಿಗೊಂಡರು. ಈ ಬಗ್ಗೆ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಭೇಟಿ ಮಾಡಿದ್ದು ನನ್ನ ವೈಯಕ್ತಿಕ, ಅವರನ್ನು ಭೇಟಿ ಮಾಡೋದಕ್ಕೆ ಯಾರ ಅನುಮತಿ ಕೇಳಬೇಕು ಎಂದು ಸುದ್ದಿಗಾರರಿಗೆ ಪ್ರಶ್ನೆ ಹಾಕಿದ್ರು. ಪೋಷಕರನ್ನು ಧಿಕ್ಕರಿಸಿ ಭೀಮರವರ ಪುತ್ಥಳಿಯ ಮುಂದೆ ಸರಳವಾಗಿ ವಿವಾಹ ಮಾಡಿಕೊಂಡಿದ್ದಾರೆ ಬೆಂಗಳೂರಿನ ಪ್ರೇಮಿಗಳು. ಹಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದ ಜೋಡಿಗೆ ಜಾತಿ ಕಾರಣಕ್ಕೆ ತಮ್ಮ ಪೋಷಕರು ಒಪ್ಪದೆ ವಿರೋಧ ವ್ಯಕ್ತಪಡಿಸಿದ್ದು, ಸಮತಾ ಸೈನಿಕ ದಳದ ವತಿಯಿಂದ ಬೆಂಗಳೂರು ಪೂರ್ವ ತಾಲೂಕು ತಹಶೀಲ್ದಾರರ ಕಚೇರಿಯ ಮುಂದೆ ಇರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪುತ್ಥಳಿಯ ಮುಂದೆ ಸರಳವಾಗಿ ನಗರದಲ್ಲಿ ನಿನ್ನೆ ವಿವಾಹ ಮಾಡಲಾಯಿತು. ರಘು ತೇಜಸ್ವಿನಿ ವಿವಾಹವಾದ ನವ ಜೋಡಿ ಇಬ್ಬರು ಖಾಸಗಿ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ.
ಬೇಡ, ಇದನ್ನ ಸ್ವಲ್ಪ ಕಟ್ಟಾದ್ಮೇಲೆ ಹಾಕೋಣ. ಕಟ್ಟಲೇ ಇಲ್ಲ ಅವಾಗಲೇ.
ಸ್ವಲ್ಪ ಸೈಡ್.
ಗ್ರೂಪ್ல போடுறோம் பொறுப்பு.
ಚಲಿಸುತ್ತಿರುವ ರೈಲಿನಲ್ಲಿ ವೃದ್ಧರೊಬ್ಬರು ಬಾಗಿಲಿನಲ್ಲಿ ನೇತಾಡಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಲೈಕ್ಸ್ ಪಡೆಯುವುದಕ್ಕಾಗಿ ಇಂದಿನ ಜನರು ಅಪಾಯಕಾರಿ ಸಾಹಸ ಮಾಡಲು ಹಿಂಜರಿಯುವುದಿಲ್ಲ. ಈ ರೀತಿಯಲ್ಲೇ ವೃದ್ಧನೊಬ್ಬರು ಚಲಿಸುವ ರೈಲಿನ ಬಾಗಿಲಿನಲ್ಲಿ ನೇತನಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಘಟನೆ ಯಾವಾಗ ಮತ್ತು ಎಲ್ಲಿ ಸಂಭವಿಸಿದೆ ಎಂದು ತಿಳಿದು ಬಂದಿಲ್ಲ. ವಿಡಿಯೋ ನೋಡಿದ ನೆಟ್ಟಿಗರು ವೃದ್ಧನ ಹುಚ್ಚಾಟಕ್ಕೆ ಬೆಚ್ಚಿ ಬಿದ್ದಿದ್ದಾರೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ. ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಮನೆಯಲ್ಲಿ ನಾವು ಸಹೋದರರು, ಪಕ್ಷ ಅಂತ ಬಂದ್ರೆ ಬೇರೆ ಬೇರೆ ಅಂತ ರಮೇಶ್ ಜಾರಕಿಹೊಳಿ ಸುದ್ದಿಗಾರರೊಂದಿಗೆ ಸ್ಪಷ್ಟನೆ ನೀಡಿದ್ದಾರೆ. ಸತೀಶ್ ಜಾರಕಿಹೊಳಿ ಮುಂದಿನ cm ಎಂಬ ವಿಚಾರದ ಬಗ್ಗೆ ಅವರ ಸಹೋದರ ಹಾಗೂ ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಇಂದು ಮಾತನಾಡಿದ ಅವರು, ನನ್ನ ಮತ್ತು ಸತೀಶ್ ಜಾರಕಿಹೊಳಿ ಪಕ್ಷ ಬೇರೆ ಬೇರೆ ಇದೆ. ನಮ್ಮ ನಮ್ಮ ಪಕ್ಷಗಳ ಸಿದ್ಧಾಂತ ಅದರ ಬದಲು. ಅವರ ಪಕ್ಷದಲ್ಲಿ ಏನಾಗುತ್ತದೆ, ಪಕ್ಷದ ಆಂತರಿಕ ವಿಚಾರ ಏನೆಂಬುದು ನನಗೆ ಗೊತ್ತಿಲ್ಲ. ನಾವು ಮನೆಯಲ್ಲಿ ಮಾತ್ರ ಸಹೋದರರು, ಪಕ್ಷದ ವಿಚಾರಕ್ಕೆ ಬಂದಾಗ ನಾವು ಬೇರೆ ಬೇರೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ಒಂದು 20-30 ಸೀಟ್ ಕಡಿಮೆ ಬಂದದಕ್ಕೆ.
ಬೆಂಗಳೂರಿನಲ್ಲಿ ಮೆಟ್ರೋ ಟ್ರ್ಯಾಕ್ಗೆ ಹಾರಿ ಆತ್ಮಹತ್ಯೆಯ ಯತ್ನ ಮತ್ತೊಮ್ಮೆ ನಡೆದಿದೆ. ಮೆಟ್ರೋ ಟ್ರ್ಯಾಕ್ಗೆ ಹಾರಿ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಯತ್ನಿಸಿದ್ದು ಪ್ರಾಣಾಪಾಯದಿಂದ ಪಾರಾಗಿರುವಂತಹ ಘಟನೆ ನಗರದ ಜ್ಞಾನಭಾರತಿ ಮೆಟ್ರೋ ನಿಲ್ದಾಣದಲ್ಲಿ ಮಂಗಳವಾರ ಮಧ್ಯಾಹ್ನ 2:20ಕ್ಕೆ ನಡೆದಿದೆ. ಮೆಟ್ರೋ ಬರುತ್ತಿದ್ದಂತೆ ಬಿಹಾರ ಮೂಲದ ಸಿದ್ಧಾರ್ಥ್ ಎಂಬಾತ ಏಕಾಏಕಿ ಟ್ರ್ಯಾಕ್ ಮೇಲೆ ಹಾರಿದ್ದಾರೆ. ಕೂಡಲೇ ಮೆಟ್ರೋ ರೈಲು ಸಂಚಾರ ಬಂದ್ ಮಾಡಿದ ಮೆಟ್ರೋ ಸಿಬ್ಬಂದಿ ವ್ಯಕ್ತಿಯನ್ನು ರಕ್ಷಣೆ ಮಾಡಿದ್ದಾರೆ. ವೈಟ್ ಫೀಲ್ಡ್ ಕಡೆಯಿಂದ ಕೆಂಗೇರಿ ಕಡೆಗೆ ಮೆಟ್ರೋ ರೈಲು ತೆರಳುತ್ತಿತ್ತು. ಬೆಂಗಳೂರು ನಗರದಲ್ಲಿ ಬರೋಬ್ಬರಿ 6,000 ಗುಂಡಿಗಳನ್ನು ಮುಚ್ಚಲಾಗುವುದು ಎಂದು ತುಷಾರ್ ಗಿರಿನಾಥ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಗುಂಡಿ ಮುಚ್ಚುವುದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಗಡುವು ಕೊಟ್ಟಿದ್ದಾರೆ. ನಾವು ನಮ್ಮ ಕಡೆಯಿಂದ 17 ತಾರೀಕು ತಾಂತ್ರಿಕವಾಗಿ ಗುಂಡಿ ಮುಚ್ಚಲು ನಿರ್ಧರಿಸಿದ್ದು, ಇನ್ನು 2 ದಿನಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗುಂಡಿ ಮುಚ್ಚುತ್ತೇವೆ. ಈಗಾಗಲೇ ಜನರಿಂದ ರಸ್ತೆ ಗುಂಡಿ ಗಮನದಲ್ಲಿ ನೂರಾರು ದೂರು ಬಂದಿದೆ. ಫುಟ್ಪಾತ್ ಸರಿ ಇಲ್ಲ. ಒಟ್ಟು ನಗರದಲ್ಲಿ 6,000 ಗುಂಡಿ ಮುಚ್ಚಲಾಗ್ತಿದೆ ಎಂದು ಪಾಲಿಕೆಯ ಮುಖ್ಯಸ್ಥ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ಬರೀ ರಸ್ತೆ ಗುಂಡಿ ಗಮನದಲ್ಲಿ ಏನು ಬಂದಿದೆ ಮಾಡಿದ್ದೀವಿ. ಅದನ್ನು ಬಿಟ್ಟು ಕೂಡ ಅದಷ್ಟೇ ನಾವು ಔಟ್ಸೈಡ್ ಗುಂಡಿಗಳು ನಾವು ಈಗ ಅದನ್ನು ಎಂಟ್ರಿ ಮಾಡಬೇಕು ರಸ್ತೆಯಲ್ಲಿ. ಅಂದರೆ ನಮ್ಮ ಇಂಜಿನಿಯರ್ ಐಡೆಂಟಿಫೈ ಮಾಡಿದ್ದು ಅರೌಂಡ್ 3000 ಇದೆ, ಅದನ್ನು ಕೂಡ ಮುಗಿಸಿದ್ದೇವೆ. ಸೊ 6000 ಗುಂಡಿಗಳು ನಾವು ಮಾಡಿದ್ದೇವೆ. 1000 ಹಿಂದೆ ಇತ್ತು, ಈ 6000 ಗುಂಡಿಗಳು ಮಾಡಿದ್ದೇವೆ. ಮತ್ತು ಇದನ್ನು ಕೂಡ ಲೆಕ್ಕ ನಾವು ಮಾಡ್ತಾನೆ ಇದ್ದೇವೆ, ಯಾಕಂದರೆ ದಿನನಿತ್ಯ ಡೈನಮಿಕ್ ಇದೆ. ಇದು ಸರಾಸರಿ ಇವತ್ತಿನ ಮಾಹಿತಿ ಪ್ರಕಾರ ನಮ್ಮ ಈಗ ತಯಾರು ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಇಂಜಿನಿಯರ್ಸು ಮತ್ತು ಮುಖ್ಯ ಅಭಿಯಂತರರು ತಯಾರು ಮಾಡಿಕೊಂಡು ಮಾನ್ಯ ಉಪಮುಖ್ಯಮಂತ್ರಿಯವರು ತಮಗೆ ಅಧಿಕೃತವಾಗಿ ಮುಂದೆ ತಮ್ಮ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತಿಳಿಸ್ತಾರೆ ಎಷ್ಟಾಯಿತು ಇತ್ಯಾದಿ ಇತ್ಯಾದಿ.
ಅಂತೂ ಇಂತೂ ಬಂತು ದರ್ಶನ್ ಸಲ್ಗೆ 32 ಇಂಚಿನ ಟಿವಿ. ಈ ಬಗ್ಗೆ ದರ್ಶನ್ ಕಿರಿಕ್ ಮಾಡಿಕೊಂಡ್ರ. ಬಳ್ಳಾರಿ ಜೈಲಿನಲ್ಲಿ ಇರುವ ದರ್ಶನ್ ಸೆಲ್ಗೆ ಇಂದು ಟಿವಿ ಬರಲಿದೆ. ಕಳೆದ ವಾರ ಟಿವಿ ನೀಡುವಂತೆ ಬೇಡಿಕೆ ಇಟ್ಟಿದ್ದ ದರ್ಶನ್ಗೆ ಜೈಲಾಧಿಕಾರಿಗಳು ಟಿವಿ ನೀಡಿದ್ದರು. ಸೌಂಡ್ ಸರಿಯಾಗಿಲ್ಲ, ಸ್ಕ್ರೀನ್ ಸರಿಯಾಗಿಲ್ಲ ಎಂದು ದರ್ಶನ್ ದೂರಿದ್ದರು.
ಈ ಟಿವಿ ಬೇಡ, ದರ್ಶನ್ ಟಿವಿ ವಿಚಾರವಾಗಿ ಜೈಲು ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೆ ಪದೇ ಪದೇ ಕಿರಿಕಿರಿ ಮಾಡುತ್ತಿದ್ದರು. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ದರ್ಶನ್ ಇರುವ ಸೆಲ್ಗೆ ಹೈಯರ್ ಕಂಪನಿಯ 32 ಇಂಚಿನ ಟಿವಿ ಸೆಟ್ ಮಾಡಲಾಗುತ್ತದೆ ಎಂದು ಮೂಲಗಳು ತಿಳಿಸಿವೆ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.